ಬೃಹಸ್ಪತಿಗೆ ತಾರಾ ಎಂಬ ಹೆಸರಿನ ಪತ್ನಿ ಇದ್ದಳು. ಬೃಹಸ್ಪತಿ ಗುರುಗ್ರಹವನ್ನು ಸೂಚಿಸುತ್ತಾನೆ. ತಾರಾ ಎಂದರೆ ನಕ್ಷತ್ರ. ಪ್ರಾಚೀನ ಭಾರತದಲ್ಲಿ ಮಹಿಳೆಯ ಸ್ಥಾನ ವಿಧಿಗಳಲ್ಲಿ ಪುರುಷನಷ್ಟು ಮಹತ್ವದ್ದಾಗಿತ್ತು. ಪುರುಷನು ತನ್ನ ಪತ್ನಿಯಿಲ್ಲದೆ ವಿಧಿ ನೆರವೇರಿಸಲಾರನು ಎಂಬ ವ್ಯವಸ್ಥೆ ಇತ್ತು. ಈ ವ್ಯವಸ್ಥೆಯ ಹೊರಗಿನ ಕಠಿಣ ಪರಿಸ್ಥಿತಿಗಳಲ್ಲಿಯೂ ಮಹಿಳೆಯರು ಸಮಾನ ಸ್ಥಾನ ಹೊಂದಿರುವಂತೆ ಮಾಡಿತು. ಪುರುಷನು ತನ್ನ ಪತ್ನಿಯಿಲ್ಲದೆ ಆಶೀರ್ವಾದ ಪಡೆಯಲಾರನು. ಪುರುಷನು ತನ್ನ ಪತ್ನಿಯಿಲ್ಲದೆ ಸ್ವರ್ಗಕ್ಕೇರುವುದಿಲ್ಲ. ಪುರುಷನು ತನ್ನ ಪತ್ನಿಯಿಲ್ಲದೆ ಮುಕ್ತಿ ಪಡೆಯಲಾರನು. ಬೃಹಸ್ಪತಿ ದೇವತೆಗಳ ಪುರೋಹಿತರಾಗಿದ್ದರು. ತಾನು ಮಾಡುವ ಪ್ರತಿಯೊಂದಕ್ಕೂ ತಾರಾ ಅಗತ್ಯವಿತ್ತು. ಅವನು ತನ್ನ ಉದ್ಯೋಗ ಕಳೆದುಕೊಳ್ಳಬಾರದೆಂಬ ಕಾರಣಕ್ಕೆ ಮಾತ್ರ ಅವಳನ್ನು ಹಿಡಿದುಕೊಂಡಿದ್ದ. ಆದರೆ ಅವನೇ ಎಲ್ಲೆಡೆ ವಿಹರಿಸುತ್ತಿದ್ದ. ಇದನ್ನು ಕಂಡ ತಾರಾ ಒಂದು ದಿನ ಪೂರ್ಣಚಂದ್ರನತ್ತ ನೋಡುವಾಗ ಚಂದ್ರದೇವನಲ್ಲಿ ಪ್ರೀತಿಗೆ ಒಳಪಟ್ಟಳು. ಚಂದ್ರನು ಭೂಮಿಗೆ ಇಳಿದು ಬಂದ. ಅವರಿಬ್ಬರ ನಡುವೆ ದೊಡ್ಡ ಪ್ರೇಮ ಆರಂಭವಾಯಿತು ಮತ್ತು ಕೆಲ ಕಾಲದ ನಂತರ ಅವಳು ಅವನೊಂದಿಗೆ ಪರಾರಿಯಾದಳು. ಬೃಹಸ್ಪತಿ ಕೋಪಗೊಂಡನು, ಏಕೆಂದರೆ ಇದು ಕೇವಲ ತನ್ನ ಪತ್ನಿಯನ್ನು ಕಳೆದುಕೊಳ್ಳುವುದಲ್ಲ, ತನ್ನ ಉದ್ಯೋಗ, ತನ್ನ ಗೌರವ, ಸಮಾಜದಲ್ಲಿನ ತನ್ನ ಸ್ಥಾನವನ್ನೂ ಕಳೆದುಕೊಳ್ಳುವ ವಿಷಯವಾಗಿತ್ತು. ಹಾಗೆಯೇ ಅವನು ದೇವಲೋಕಕ್ಕೆ, ಅಂದರೆ ದೇವತೆಗಳ ಲೋಕಕ್ಕೆ ಇನ್ನು ಮುಂದೆ ಹೋಗಲು ಸಾಧ್ಯವಾಗುವುದಿಲ್ಲ. ಅವನು ಇಂದ್ರನನ್ನು ಕರೆದು ಹೇಳಿದನು, ನನಗೆ ನನ್ನ ಪತ್ನಿ ಬೇಕು, ನೀನು ಅವಳನ್ನು ಹಿಂತಿರುಗಿಸಬೇಕು. ಇಲ್ಲದಿದ್ದರೆ ನಿನ್ನ ವಿಧಿಗಳನ್ನು ನಾನು ನೆರವೇರಿಸುವುದಿಲ್ಲ. ಇಂದ್ರನು ಮಧ್ಯಸ್ಥಿಕೆ ಮಾಡಿಕೊಂಡು ತಾರಳನ್ನು ಬಲವಂತವಾಗಿ ಹಿಂತಿರುಗಿಸಿದನು. ಇದೇ ಮೊದಲ ಬಾರಿಗೆ ಯಾರನ್ನಾದರೂ ಒಂದು ಕುಟುಂಬದ ಬೌದ್ಧಿಕ ರಚನೆಗೆ ಬಲವಂತವಾಗಿ ಕಟ್ಟಿಹಾಕಲಾಯಿತು. ಇಂದ್ರನು ಹೇಳಿದ, ನೀನು ಹಿಂತಿರುಗಲೇಬೇಕು. ಅದಕ್ಕೆ ತಾರಾ ಉತ್ತರಿಸಿದಳು, ಇಲ್ಲ, ನನ್ನ ಪ್ರೀತಿ ಅಲ್ಲಿ ಮೇಲಿರುವನು. ಇಂದ್ರನು ಹೇಳುತ್ತಾನೆ, ನಿನ್ನ ಭಾವನೆಗಳಿಗೆ ಬೆಲೆಯಿಲ್ಲ. ನಿನ್ನ ಧರ್ಮ ಬೃಹಸ್ಪತಿಯೊಂದಿಗೆ ಇರುವುದು, ಏಕೆಂದರೆ ನೀನು ಅವನೊಂದಿಗೆ ಇರದಿದ್ದರೆ ನನ್ನ ವಿಧಿಗಳು ಹಾಳಾಗುತ್ತವೆ. ಹೀಗಾಗಿ ಅವಳನ್ನು ಬಲವಂತವಾಗಿ ಹಿಂತಿರುಗಿಸಲಾಯಿತು. ತಾರಾಳಿಗೆ ಗರ್ಭವಾಯಿತು. ಈ ಮಗು ಯಾರದ್ದು ಎಂದು ತಿಳಿದುಕೊಳ್ಳಲು ಬೃಹಸ್ಪತಿ ಬಯಸಿದನು. ತಾರಾ ಮಾತನಾಡಲು ನಿರಾಕರಿಸಿದಳು. ಜನರು ಕೂಡಿದರು, ಆದರೂ ಅವಳು ಮಾತನಾಡಲಿಲ್ಲ. ಆಗ ಗರ್ಭದಲ್ಲಿ ಹುಟ್ಟುವ ಮಗು ಪ್ರಶ್ನಿಸಿತು, ನಾನು ನಿಜವಾಗಿ ಯಾರ ಮಗು? ಇನ್ನು ಗರ್ಭದಲ್ಲೇ ಇರುವಾಗಲೇ ತನ್ನ ಮೂಲವನ್ನು ತಿಳಿದುಕೊಳ್ಳಲು ಬಯಸಿದ ಆ ಮಗುವಿನ ಬುದ್ಧಿವಂತಿಕೆಯನ್ನು ಮೆಚ್ಚಿ ಜನರು ಹೇಳಿದರು, ನೀನು ನಿನ್ನ ಗಂಡನಿಗೆ ಹೇಳದಿರಬಹುದು, ದೇವತೆಗಳಿಗೆ ಹೇಳದಿರಬಹುದು, ಆದರೆ ನಿನ್ನ ಹುಟ್ಟದ ಮಗುವಿಗೆ ಹೇಳದೆ ಇರಲು ಸಾಧ್ಯವಿಲ್ಲ. ಅದಕ್ಕೆ ತಾರಾ ಹೇಳಿದಳು, ಇದು ಚಂದ್ರನ ಮಗು. ಬೃಹಸ್ಪತಿ ಬಹಳ ಕೋಪಗೊಂಡನು, ಏಕೆಂದರೆ ಅವನ ಪತ್ನಿ ಇನ್ನೊಬ್ಬನ ಮಗುವಿಗೆ ಗರ್ಭವತಿ ಆಗಿದ್ದಳು.
ಅವನು ಆ ಮಗುವಿಗೆ ಶಾಪ ಕೊಟ್ಟು ಹೇಳಿದನು, ನೀನು ನಪುಂಸಕನಾಗು, ಗಂಡೂ ಅಲ್ಲ ಹೆಂಗಸೂ ಅಲ್ಲ. ಮಗು ಹುಟ್ಟಿತು ಮತ್ತು ಅದಕ್ಕೆ ಬುಧ ಎಂಬ ಹೆಸರು ಇಟ್ಟರು. ಮಗು ಬೆಳೆದ ನಂತರ ತನ್ನ ತಾಯಿಗೆ ಬೇಸರದಿಂದ ಕೇಳಿತು, ನಾನು ಏನು ಮಾಡಬೇಕು? ಗಂಡಾಗಿ ಬದುಕಬೇಕೆ, ಹೆಂಗಸಾಗಿ ಬದುಕಬೇಕೆ? ನನ್ನ ಧರ್ಮ ಏನು? ನಾನು ಸನ್ಯಾಸಿಯಾಗಬೇಕೆ, ಮದುವೆಯಾಗಬೇಕೆ? ಮದುವೆಯಾದರೆ ಗಂಡನ್ನು ಮದುವೆಯಾಗಬೇಕೆ ಅಥವಾ ಹೆಂಗಸನ್ನೇ? ಅದಕ್ಕೆ ತಾರಾ ಉತ್ತರಿಸಿದಳು, ಈ ಅಸ್ತಿತ್ವದಲ್ಲಿ ಕೋಟ್ಯಾಂತರ ನಕ್ಷತ್ರಗಳಿಗೆ ಸ್ಥಳವಿದೆ. ಅನೇಕ ವಿಧವಾದ ಜೀವಿಗಳಿಗೆ ಸ್ಥಳವಿದೆ. ಗಂಡೂ ಅಲ್ಲ ಹೆಂಗಸೂ ಅಲ್ಲದ ಜೀವಿಗಳು, ದೇವರೂ ಅಲ್ಲ ರಾಕ್ಷಸರೂ ಅಲ್ಲದ ಜೀವಿಗಳು ಇಲ್ಲಿ ಇದ್ದಾರೆ. ಅಸ್ತಿತ್ವಕ್ಕೆ ಇಷ್ಟು ವೈವಿಧ್ಯಕ್ಕೆ ಸ್ಥಳವಿದ್ದಾಗ ನೀನು ಚಿಂತಿಸಬೇಡ. ನಿನಗೂ ಸ್ಥಳವಿದೆ. ನಿನಗೂ ಒಂದು ಜೀವನ ಇರುತ್ತದೆ. ನೀನು ಸುಮ್ಮನೆ ಇರು. ಜೀವನ ಸ್ವತಃ ನಿನ್ನ ಕಡೆ ಬರುತ್ತದೆ.